ನಾವೀಗ ಅರಂತೋಡು ಗ್ರಾಮದ ಅರಮನೆಗಯ ಎಂಬಲ್ಲಿ ಸುಮಾರು 35 ವರ್ಷಗಳಿಂದ ಈ ತೂಗು ಸೇತುವೆಯ ಕನಸು ನನಸಾಗದೆ ಉಳಿದಿರುವ ಬಗ್ಗೆ ಮತ್ತು ಇಲ್ಲಿಂದ ಮರ್ಕಂಜ ಮತ್ತು ಅರಂತೋಡು ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವ ಈ ರಸ್ತೆಯ ಹಲವು ಜನಪ್ರತಿನಿಧಿಗಳು, ಶಾಸಕರು, ಸಂಸದರು, ಮಂತ್ರಿವರ್ಯರವರೆಗೆ ಇದರ ಬಗ್ಗೆ ಸಮಸ್ಯೆಯನ್ನು ಕೊಟ್ಟಾದರೂ ಇನ್ನೂ ಕೂಡ ಇದರ ಬಗ್ಗೆ ಒಂದು ಅಂತ್ಯ ಕಾಣಲಿಲ್ಲ. ಈ ಬಗ್ಗೆ ನಾವು ಗ್ರಾಮ ಪಂಚಾಯತ್ ಅರಂತೋಡು ಕೇಶವ ಅಡ್ತಲೆಯವರು ಕೇಳೋಣ.
ಎಲ್ರಿಗೂ ನಮಸ್ಕಾರ. ನಾನು ಈಗ ಇತ್ತೀಚಿನ ದಿನಗಳಲ್ಲಿ ಸೋಷಿಯಲ್ ಮೀಡಿಯಲ್ಲಿ ಮತ್ತು ಪತ್ರಿಕಾ ವರದಿಗಳಲ್ಲಿ ಅರಂತೋಡು ಗ್ರಾಮದ ಕೊನೆಯ ಅಂಚೆ, ಅರಂತೋಡು ಮತ್ತು ಮರ್ಕಂಜ ಗ್ರಾಮದ ಅಂಚಿನಲ್ಲಿರುವಂತಹ ಅರಮನೆಗಾಯ ತೂಗು ಸೇತುವೆಯ ನಿಷೇಧದ ಬಗ್ಗೆ ವರದಿಗಳು ಬರುತ್ತಿರುವ ಕಾರಣಕ್ಕೆ ಸ್ಪಷ್ಟೀಕರಣವನ್ನು ಕೊಡಲಿಕ್ಕೆ ಇಚ್ಛೆಪಡ್ತೇನೆ. ಅರಂತೋಡು ಗ್ರಾಮದ ಒಂದು ಡೋರ್ ನಂಬರ್ ಇರುವಂತಹ ಮನೆ ನಮ್ಮ ಪಂಚಾಯತ್ ವ್ಯಾಪ್ತಿಯ ಮನೆ ಅರಮನೆಗಾಯ ಈ ಪಾಲದ ಆಚೆ ಕಡೆ ಇದೆ. ಅದು ಶ್ರೀಯುತ ಅರಮನೆಗಾಯ ಎಲ್ಲಣ್ಣವರ ಮನೆ. ಅದು ಬಿಟ್ಟರೆ ಬಾಕಿಯೆಲ್ಲ ಅರಂತೋಡು ಪಂಚಾಯಿತಿ ವ್ಯಾಪ್ತಿಯ ಮನೆಗಳು ಈ ಸೇತುವೆಯ ಈ ಕಡೆ ಅರಂತೋಡು ಪಂಚಾಯತ್ ವ್ಯಾಪ್ತಿಯಲ್ಲೇ ಇದೆ. ಇದು ಒಂದು ಮನೆ ಮಾತ್ರ ಈ ಅರಂತೋಡು ಗ್ರಾಮದ ತೂಗು ಸೇತುವೆ, ಅರಮನೆಗಾಯ ತೂಗು ಸೇತುವೆ ಆಚೆ ಮೇಲಿದೆ. ಅವರೆಲ್ಲರೂ ನಮ್ಮ ಪಂಚಾಯಿತಿಯ ಅವಲಂಬಿತರು. ಈ ಇದರಾಗಿ ಪಾಲದ ಮುಖಾಂತರ ಬರುವ ವ್ಯವಸ್ಥೆ ಇದೆ. ಅವರಿಗೆ ಬದಲಿ ವ್ಯವಸ್ಥೆಗಳು ಇದೆಯಾದರೂ ಹೆಚ್ಚಿನ ಕೆಲಸ ಕಾರ್ಯಗಳಿಗೆ ಈ ತೂಗು ಸೇತುವೆಯನ್ನು ಅವಲಂಬಿತರಾಗಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಬಂದಂತಹ ಶಾಲಾ ಮಕ್ಕಳು ಓಡಾಡ್ತಾರೆ, ನಾಗರಿಕರು ಓಡಾಡ್ತಾರೆ ಅಂತಂಥದ್ದು ವಿಷಯ ಸತ್ಯವಾದರೂ, ಆದರೆ ಶಾಲಾ ಮಕ್ಕಳು ಈಚಿನ ವರ್ಷಗಳಲ್ಲಿ ಈ ಸೇತುವೆಯ ಮೇಲೆ ಯಾವುದೇ ಶಾಲಾ ಮಕ್ಕಳು ಈ ಸಂಚಾರ ಇದರ ಮೇಲೆ ಹೋಗ್ತಾ ಇಲ್ಲ. ಆದರೆ ನಿಷೇಧದ ಬಗ್ಗೆ ನಾನು ಸ್ಪಷ್ಟೀಕರಣ ಕೊಡಬೇಕಾಗ್ತದೆ. ಮಾನ್ಯ ಜಿಲ್ಲಾಧಿಕಾರಿಗಳ ನಿರ್ದೇಶನದಂತೆ ಈ ಸೇತುವೆಯನ್ನು ಇದು ಜನಸಂಚಾರಕ್ಕೆ ಯೋಗ್ಯವಲ್ಲ ಕಾರಣಕ್ಕಾಗಿ ನಾವು ಇದನ್ನು ಪಂಚಾಯತು ಸಂಚಾರವನ್ನು ನಿಷೇಧ ಮಾಡಿದೆ. ಭಾಳಷ್ಟು ವರ್ಷಗಳಿಂದ ಈ ಭಾಗದ ಜನರ ಕನಸು ಅದಕ್ಕೆ ಇಲ್ಲಿ ಸೇತುವೆ ಆಗಬೇಕು ಅಂತೇಳಿ, ಅದು ಹೌದು ಕೂಡ, ಅದು ಆಗಲೇಬೇಕಾದಂಥ ಕೆಲಸ. ಅದಕ್ಕಾಗಿ ನಾವು ಗ್ರಾಮ ಪಂಚಾಯತ್ ನಾನು 8 ವರ್ಷದ ಅವಧಿಯಲ್ಲಿ ಈ ಸಾಮಾನ್ಯ ಸಭೆಗಳಲ್ಲಿ ಸುಮಾರು ನಿರ್ಣಯಗಳು, ಒಂದು 8-10 ನಿರ್ಣಯಗಳನ್ನು ಪಾಸು ಮಾಡಿ ಇದಕ್ಕೆ ಸೇತುವೆ ಆಗಬೇಕು ಅಂತ ಎಲ್ಲ ಅಧಿಕಾರಿ ವರ್ಗದವರಿಗೆ, ಶಾಸಕರಿಗೆ, ಮಾನ್ಯ ಸಂಸದರಿಗೆ ಮತ್ತು ಸರ್ಕಾರಗಳಿಗೆ ನಾವು ಸಲ್ಲಿಸ್ತಾ ಬಂದೇವೆ. ಆದರೂ ಅದು ಪ್ರಗತಿ ಕಾಣಲಿಲ್ಲ. ಕಳೆದ ವರ್ಷ ಮಾತ್ರ ಮಾಡಿದರಲ್ಲಿ PRDLಗೆ ಪ್ರಸ್ತಾವನೆ ಹೋಗಿ 100 ಲಕ್ಷದ ಕ್ರಿಯೆಯನ್ನು ಮಾಡಿ ಸರ್ಕಾರಕ್ಕೆ ಸಲ್ಲಿಸಿ ಅದು ಅನುಮೋದನೆಗೊಂಡಿದೆ. ಆದರೆ ಅನುದಾನದ ಕಾರಣದಿಂದಾಗಿ ಅದು ಸ್ಥಗಿತಗೊಂಡಿದೆ. ಇಲ್ಲಿಗೆ ನಾವು ಭಾಳಷ್ಟು ಇಲ್ಲಿಯ ನಿವಾಸಿಗಳು ಹೇಳುವ ಪ್ರಕಾರ ನಾವು ಏನಂತೇಳಿದರೆ, ಸ್ಥಳೀಯ ಸರ್ಕಾರ ಏನು ಅಂತೇಳಿದರೆ, ಗ್ರಾಮ ಪಂಚಾಯತಿ ಏನಂದರೆ ಸ್ಥಳೀಯರ ಸಹಕಾರದೊಂದಿಗೆ, ಪರಸ್ಪರ ಸಹಕಾರದೊಂದಿಗೆ ಯಾವುದೇ ಕೆಲಸವನ್ನು ಮಾಡಿದರೆ ಅದು ಫಲಕಾರಿಯಾಗಲಿಕ್ಕೆ ಸಾಧ್ಯ ಉಂಟು. ಕಳೆದ 2 ವರ್ಷಗಳಿಂದ ಇಲ್ಲಿಯ ನಾಗರಿಕರು, ಯಾಕೆ ಅಂತ ಹೇಳಿದರೆ ಇಲ್ಲಿಯ ನಾಗರಿಕರು ಸುಮಾರು, ನಾನು ಈಗ 8 ವರ್ಷದಿಂದ ನಾನು ಗ್ರಾಮ ಪಂಚಾಯತ್ ಸದಸ್ಯನಾಗಿದ್ದೇನೆ. ಇಲ್ಲಿಯ ನಿವಾಸಿಗಳು ಪರಿಣಿತರು, ಈ ಪಾಲವನ್ನು ರಿಪೇರಿ ಮಾಡ್ತಿದ್ರು, ದುರಸ್ತಿ ಮಾಡ್ತಿದ್ರು, ಮತ್ತು ನಮಗೆ ಇಷ್ಟು ಖರ್ಚಾಗಿದೆ ಅಂತ ಹೇಳುತ್ತಿದ್ದರು. ಹಾಗಾಗಿ ನಾವು ಅವರಿಗೆ ಅನುದಾನವನ್ನು ಬಿಡುಗಡೆ ಮಾಡ್ತಾ ಇದ್ದೇವೆ, ಕೊಡ್ತಾ ಇದ್ದೆವು. 7-8 ವರ್ಷದಿಂದ ಅದಕ್ಕೆ ನಾವು ಅಂಕಿಅಂಶವನ್ನು ಕೊಡಬಲ್ಲೆ. ಕಳೆದ ವರ್ಷ ಇಲ್ಲಿಯ ಜನಗಳ ಸಹಕಾರ ನೀಡಲಿಲ್ಲ. ಅದು ನಾವು ಚೆಂಬು ಗ್ರಾಮದಿಂದ ಕೆಲಸದವರನ್ನು ತಂದು ಮಳೆ ಹಾನಿಯಲ್ಲಿ 65,000 ಅನುದಾನದಲ್ಲಿ ಇದನ್ನು ದುರಸ್ತಿ ಕಾರ್ಯವನ್ನು ಮಾಡಿದ್ದೇವೆ. ಈ ವರ್ಷ ಕೂಡ ನಾವು ಕಳೆದ ವರ್ಷ 65,000ದ ದುರಸ್ತಿ ಮಾಡೋದರಿಂದಾಗಿ ಈ ವರ್ಷ ಅವಶ್ಯಕತೆ ಇಲ್ಲ ಅಂತೇಳುವ ನಿಟ್ಟಿನಲ್ಲಿ ನಾವು ಇದು ಮಾಡಿ, ಆದರೆ ಪತ್ರಿಕಾ ವರದಿ ಬಂದ ನಂತರ DC ಅವರು ಇದನ್ನು ತಾತ್ಕಾಲಿಕವಾಗಿ ನಿಲ್ಲಿಸಬೇಕು ಅಂತೇಳಿ ಅಂತ ಕಟ್ಟುನಿಟ್ಟಿನ ಆದೇಶದಿಂದಾಗಿ ನಾವು ಇದನ್ನು ನಿಲ್ಲಿಸಿದ್ದೇವೆ.
ಮರ್ಕಂಜ ಗ್ರಾಮ ಪಂಚಾಯತ್ನ ಮಾಜಿ ಉಪಾಧ್ಯಕ್ಷರು, ಹಾಲಿ ಸದಸ್ಯರಾದ ಗೋವಿಂದ ಆಳೋಲ್ಪಾಲವರಿದ್ದಾರೆ. ಇವರು ಆ ಮರ್ಕಂಜ ಕಡೆಯಿಂದ ಇದು ಈ ಸೈಡ್ಗೆ ಸಂಪರ್ಕ ಕಲ್ಪಿಸುವಲ್ಲಿ ಏನೆಲ್ಲ ಪ್ರಯತ್ನ ಪಟ್ಟಿದ್ದಾರೆ ಅವರ ಮಾತಲ್ಲಿ ಕೇಳುವ.
ಕಳೆದ 3 ವರ್ಷಗಳಿಂದ ನಾವು ಗ್ರಾಮ ಪಂಚಾಯತಿಯಲ್ಲಿ ನಾನು ಸದಸ್ಯನಾಗಿದ್ದೇನೆ. ಕಳೆದ ನಮ್ಮ ಅವಧಿಯಲ್ಲಿ ಗ್ರಾಮ ಪಂಚಾಯತಿನಿಂದ ಈ ಪಾಲ ದುರಸ್ತಿಗಾಗಿ ಒಂದು 4,000 ರೂಪಾಯಿ ಅನುದಾನ ಒದಗಿಸಿಕೊಟ್ಟಿದ್ದೇವೆ. ಕಳೆದ ಅವಧಿಯಲ್ಲಿ ಕೂಡ ಒಂದು 5,000 ರೂಪಾಯಿ ಅನುದಾನವನ್ನು ಇಟ್ಟಿದ್ದೇವೆ. ಆದರೆ ಪಾಲ ದುರಸ್ತಿಗೆ ಅವರು ಮನಸ್ಸು ಮಾಡದ ಕಾರಣ ಆ ಅಮೌಂಟು ಹಾಗೆ ಉಳಿಕೆಯಾಗಿದೆ. ರಸ್ತೆ ವಿಚಾರ ಬಂದರೆ ಅಲ್ಲಿ ಮಿತ್ತಡ್ಕದಿಂದ ಹಿಡಿದು ಅರಮನೆಗಾಯದವರೆಗೆ ಸುಮಾರು ಒಂದು 250 ಮೀಟ್ರ್ ಮಾತ್ರ ಬಾಕಿ ಇರುವಂಥದ್ದು. ಉಳಿದ ರಸ್ತೆಗಳು ಫುಲ್ಲು ಕಾಂಕ್ರೀಟೀಕರಣ ಆಗಿದೆ. ಸುಮಾರು 60, 60, 65 ಲಕ್ಷದವರೆಗೆ ವಿವಿಧ ಇಲಾಖೆಗಳ ಅನುದಾನದಲ್ಲಿ ಕಾಂಕ್ರೀಟೀಕರಣ ಆಗಿರುವಂಥದ್ದು. ಗ್ರಾಮ ಪಂಚಾಯತಿನಿಂದ ಕೂಡ ಒಂದೆರಡು ಸಲ 1-2 ಲಕ್ಷದ ಹಾಗೆ ಒಂದೆರಡು ಮೂರು ಕಡೆ ಕಾಂಕ್ರೀಟೀಕರಣ ಆಗಿದೆ. ಇವರ ಬೇಡಿಕೆ ಇರುವಂಥದ್ದು ಹೌದು, ಆದರೆ ಬಹಳ ವರ್ಷಗಳಿಂದ ಇಲ್ಲೊಂದು ಸೇತುವೆ ಆಗಬೇಕು ಅಂತ ಹೇಳುವಂಥದ್ದು ಒಂದು ಬೇಡಿಕೆ ಇದೆ. ಆ ಬೇಡಿಕೆ ಈಡೇರಬೇಕು ಅಂತ ಹೇಳುವಂಥ ಉದ್ದೇಶ ಕೂಡ ನಮ್ಮಲ್ಲಿ ಇದೆ. ಕಳೆದ ಸಲ ಕೂಡ ಶಾಸಕರಾಗಿ ಆಯ್ಕೆಯಾಗಿರ್ತಕ್ಕಂಥ ಭಾಗೀರಥಿ ಮುರುಳಿಯವರು ಇಲ್ಲಿ ಭೇಟಿ ಮಾಡಿದರು. ಅವರು ಕೂಡ ತುಂಬ ಮುತುವರ್ಜಿ ವಹಿಸಿದರು. ನಾನು ವಿಧಾನಸಭೆಯಲ್ಲಿ ಇದರ ಬಗ್ಗೆ ಪ್ರಸ್ತಾಪ ಮಾಡಿ ಯಾವ ರೀತಿಯಲ್ಲಿ ಅನುದಾನ ಒದಗಿಸ್ಬೋದು ಅಂತ ಹೇಳುವಂಥ ಚಿಂತನೆಯನ್ನು ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಆದಷ್ಟು ಬೇಗ ಈ ಸೇತುವೆ ಆಗಲಿ ಅಂತೇಳುವಂಥ ಒಂದು ಇರಾದೆಯನ್ನು ಕೂಡ ನಾನು ವ್ಯಕ್ತಪಡಿಸ್ತೇನೆ. ಮತ್ತು ಈ ಭಾಗದಲ್ಲಿ ಇವರಿಗೆ ಅನಾನುಕೂಲ ಅಂತ ಹೇಳುವಂಥದ್ದು ನನಗೆ ಅಷ್ಟೊಂದು ಗೊತ್ತಾಗೋದಿಲ್ಲ. ಆದರೆ ಏನು ಸೊಸೈಟಿಗಳಿಗಿರ್ಬೋದು, ಶಾಲೆಗಳಿಗಿರ್ಬೋದು, ಹೈಸ್ಕೂಲ್ ಇರ್ಬೋದು, ಆ ಭಾಗದಲ್ಲಿರುವ ಕಾರಣ ಸಂಪರ್ಕ ರಸ್ತೆ ಆ ಭಾಗದಲ್ಲಿ ಎಲ್ಲ ವ್ಯವಸ್ಥಿತವಾಗಿರುವ ಕಾರಣ ಅಷ್ಟೊಂದು ಈ ತೂಗು ಸೇತುವೆಯನ್ನು ಬಂದ್ ಮಾಡಿರುವುದರಿಂದ ಅಷ್ಟೊಂದು ಅನಾನುಕೂಲ ಆಗಲಿಕ್ಕಿಲ್ಲ ಅಂತ ಹೇಳುವಂಥ ಒಂದು ಭಾವನೆ ನನ್ನ ಮನಸ್ಸಲ್ಲಿದೆ. ಒಂದು ಎರಡು ಮನೆ, ಒಂದು ಮನೆಯನ್ನು ಅರಂತೋಡು ಭಾಗಕ್ಕೆ ಸೇರುವುದರಿಂದ ಅವರಿಗೂ ಕೂಡ ಆ ಭಾಗದಲ್ಲಿ ಹೋಗಲಿಕ್ಕೆ ಅವಕಾಶ ಇದೆ. ಕೇವಲ 1 ಅಥವಾ 1.5, 2 ಕಿಲೋಮೀಟರ್ನ ಒಳಗಡೆ ಮಾತ್ರ ಒಂದು ಸ್ವಲ್ಪ ಹೆಚ್ಚುವರಿ ಪ್ರಯಾಣ ಆಗ್ಬೋದೇ ವಿನಃ ಅದಕ್ಕಿಂತ ಹೆಚ್ಚು ಪ್ರಯಾಣ, ಜಾಸ್ತಿ ಪ್ರಯಾಣ ಆಗಲಿಕ್ಕಿಲ್ಲ ಅಂತ ಹೇಳುವಂಥದ್ದು ಒಂದು ಅನಿಸಿಕೆ ನನಗೆ ಆಗ್ತಾ ಉಂಟು. ಮುಂದಿನ ದಿನಗಳಲ್ಲಿ ಈ ಸೇತುವೆ ಆಗಬೇಕು ಅಂತ ಹೇಳುವಂಥ ಒತ್ತಾಯ ಕೂಡ ನಾವು ಗ್ರಾಮ ಪಂಚಾಯತಿನ ವತಿಯಿಂದ ಕೂಡ ಮಾಡ್ತಾ ಇದ್ದೇವೆ.
ಈಗ ಶಾಲಾ ಮಕ್ಕಳಿಗೆ ಇತ್ತಲಿಂದ ಬರುವ ಜನ ಇದ್ದಾರೆ. ಈಗ ಮುಂದೆ ಶಾಲೆ ಹೈಸ್ಕೂಲ್ ಅರಂತೋಡಿಗೆ ಬರ್ತಿದ್ರು, ಈಗ ಬರ್ತಿದ್ದಾರೆ.
ಈ ಸಂದರ್ಭದಲ್ಲಿ ಶಾಲಾ ಮಕ್ಕಳು ಈ ಭಾಗದಿಂದ ಹೋಗುವವರು ಇಲ್ಲ ಅಂತೇಳಿ ಅನಿಸ್ತದೆ. ಹೆಚ್ಚಿನ ವಿಷಯ ಇಲ್ಲ. ಹೈಸ್ಕೂಲಿಗೆ ಹೋಗುವವರು ಎಲ್ಲ ಆ ಕಡೆಗೆ ಹೈಸ್ಕೂಲ್ ಇರುವ ಕಾರಣ, ಮರ್ಕಂಜ ಗ್ರಾಮದಲ್ಲಿ ಹೈಸ್ಕೂಲ್ ಇರುವ ಕಾರಣ ಎಲ್ಲರೂ ಆ ಕಡೆ ಹೋಗ್ತಾ ಇದ್ದಾರೆ.
ಬಂದ್ ಮಾಡೋದ್ರ ಬಗ್ಗೆ ಭಾರಿ ಒಂದು ಟೀಕೆಗಳು. ಅಲ್ಲಿ ಹೋದ ಡೇಂಜರ್ ಅಲ್ಲ, ಎಷ್ಟು ಸತ್ತೋಳು.
ಎನ್ನ ಪುದರ್ ವಿಮಲ ಪಂಡುದು. ಎಂಕ್ಲೆಗ್ ಒಂಜಿ ಸೇತುವೆ ಸುಮಾರು ವರ್ಷರ್ದುಕ್ಕ ಎಂಕಲ ನೆಕ್ಕ್ ಸೇತುವೆಗ್ ಬಾರಿ ಉಂದು ಮಂತೊಂದುಲ್ಲ. ಸೇತುವೆ ಇನಿಕ್ ಮುಟ್ಟಲ ಎಂಕ್ಲೆಗ್ ಆತಿಜಿ. ಎಂಕಲ ಒಂಜಿ ST ಮೂಲು ಕೊಲೋನಿ ಒಂಜಿ 35 ಇಲ್ಲುಂಡು ಎಂಕಲ ST ಜಾತಿ. ಆಂಡಲ ಸುಮಾರು ವರ್ಷರ್ದುಕ್ಕ ಎಂಕಲ ಈ ಸೇತುವೆ ಬಡದು ವಾವ ರೀತಿನ ಎಂಕಲೆ ಅರ್ಜಿ ಮಾತ ಕೊರ್ತ ಎಂಕಲ. ಎಂಕಲೆಗ್ ಏರ್ಲ ಒಂಜಿ ಇಂದು ಉಂದು ಮಲ್ಪುಜೆರ್ ಸೇತುವೆದ ಬಗ್ಗೆ. ಪಂಚಾಯತ್ಗೆ ಪೂರ ಎಂಕಲ ಕೊರ್ತ ಪ್ರಯತ್ನ ಮಲ್ತೇರು. ಆತನ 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 ಕಾಂಕ್ರೀಟ್ ಆತುಂಡು, ಅರ್ಧಂಬರ್ಧ ಆತುಂಡು, ಪೂರ ಆತಿಜಿ ಅವುಲ.
ಒಂದೊಂದು ಅಗತ್ಯ ಅದ.
ಎಂಕ್ಲೆಗ್ ಒಟ್ಟಾರೆ ಸೇತುವೆ ಮುಖ್ಯ. ಎಂಕ್ಲೆಗ್ ಶಾಲೆಗ್ ಪೋರ ಜೋಕುಲುಲ್ಲ ಎಂಕಲ್ನ. ಅಂಚಿ ಕಡಪುಡ್ರ ಶಾಲೆಗ್ ಪೋರೆ ಆಪುಜಿ. ಜೋಕುಲು ಅಪ್ಪೆಮ್ಮೆ ಬೋಡಾಗ್ಲೇನು ಕಡಪುಡೋಡ ಬಾರಿ ಬಂಗ. ಅವತ್ತಂದು ಎನ್ನ ಮಗನು ಬೆಳ್ತಂಗಡಿ ಅನ್ನ ಮೂಲು ಸೇತುವೆ ಇಜ್ಜಿ ಪಂಡುದು. ಅಂಚ ಪೂರ ಸಮಸ್ಯೆ ಸಮಸ್ಯೆ ಸುಮಾರುಂಡು. ಎಂಕಲೆಗ್ ಸೇತುವೆ ಅಂದು ಸುಮಾರು 30-40 ವರ್ಷ ಆಂಡಿಗೆ. ಎಂಕಲೆ ಮಾಮುನ ಕಾಲೊರ್ದೇ ಇಜ್ಜಿ. ಎಂಕಲೆಗ್ 10-15 ವರ್ಷ ಆಂಡ್ ಮದಿಮೆ ಆದ್ ಆಂಡಲ ಇಂಚನೆ ಉಂಡು ತಲಕೆ ಪಾಡೊಂದು.
ಅರಮನೆಕಾಯ ಎಲ್ಯಣ್ಣ ಅಂದು ಎನ್ನ ಪುದಾರು. ಈಡೆಗ್ ಜಾಗದ ಪುದಾರು ಅರಮನೆಕಾಯ ಅಂದು. ಅರಮನೆಕಾಯಟ್ ಒಂಜಿ ತೂಗು ಸೇತುವೆ 35 ವರ್ಷಗ್ ದುಂಬು ಆತುಂಡು. ಎಂಕಲೇಟ ವಿಷಯ ಒಂದು ದಾಲಜ್ಜಿ ಎಂಕಲ್ನ ಅಂದಾಜಿ ಅಭಿಪ್ರಾಯ 35 ವರ್ಷ ಕರಿಂಡು. ಈ 35 ವರ್ಷೊಟು ಈ ತೂಗು ಸೇತುವೆ ರಿಪೇರಿ 3 ವರ್ಷಗು ಉಂದಗ್ಲು ಮಲ್ತು ಕೊರ್ನ 3 ವರ್ಷ ತೊಲೈ ನಿಗಲೆ ಬೇತೆ ವ್ಯವಸ್ಥೆ ಮಲ್ತು ಕೊರ್ಪೋವನತ್ತಂದು. ಬೇತೆ ವ್ಯವಸ್ಥೆ 3 ವರ್ಷ 35 ವರ್ಷ ಆಂಡ್ಲ ಇನಿ ಮುಟ್ಟ ಆಯ್ಜಿ. ಅಂಚೆ ಇತ್ತೆ ಬತ್ತೊಂದು ಅಂಚ ಇಂಚ ಅಂದ್ ಮಂಡದು ಪಂಡೊಂದುಲ್ಲೆರ್ ಮಾಲ್ತು ಕೊರ್ಪೋ ಕೊರ್ಪೋ ಅಂದ್ ಇನಿವರೆಗೆ ಮುಟ್ಟ ಆಯ್ಜಿ. ಇನಿ 2 ವರ್ಷ ಕರಿತು ಮೂಜನೇ ವರ್ಷ 2 ವರ್ಷ ಅಗಲು ರಿಪೇರಿ ಮಾಡ್ತೇರು. ಮೂಜನೇ ವರ್ಷ ಉಂದೆ ಈ ಆಕಾರ ಮಾಡ್ತಿ ಪೋತೇರು ಮುರಾಣಿ ಒಂಜಿ ದಿನ ಬರ್ತದೆ. ಅಪಗ ದಿನ ಬಂದ್ ಮಾಡ್ದು ಪೋಯಿನಂದಾನೆ ಎಂಕಲ ಎಂಚ ಆಯ್ರೆ ಏರೆ ಎಂಕಲ ಪೋಡು ಪೋರ ಬಳ್ಳಿ ನಿಗಲೆ ಬಂದು ಈ ಸಾದಿ ಇದ್ದಿಂದು ಮನ್ಪೇರು. ಅಪಗ ಇನಿ ಕೂಡ PDO panchayat PDO ಮಂದ ಬತ್ತೇರು, ಇಂಜಿನಿಯರ್ ಬತ್ತೇರು, PDO ಬತ್ತೇರು. ಅಪಗ ಇನಿಲ ಬಂದು ಮಂಜಾನೆ ಎಂಕಲೆ ಒಂಜಿ ತತ್ಕಾಲ ಕಣ್ಣದೇನು ಒಂಜಿ ರಿಪೇರಿ ಮಾಡ್ದು ಕೊರ್ಜಂಡ ಎಂಚ ಅಗಲಿತೆ ರಿಪೇರಿ ಮಾಡ್ತೇರು. ನಾನಾ ಐತೆ ಇನಿ ಹೊಂಡೇರು ನಾನದೊಂದು ರಿಪೇರಿ ಆಪುಜಿ ದಿಟ್ಟ ಎಲ್ಲ ಪೋರ ಬಳ್ಳಿ ಆ ಪೋರ ಬಳ್ಳಿಂದು ಮನ್ಪೇರು ಅಗಲು ಆ ಕೈ ತಂಗದಾಯಿ ಕಟ್ಟಿರ ಇನ್ನು ಅಪಗ ಇನ್ನು ಹೂವನ್ನ ಒಂಜಿ ಕೊಡಿ ಅಗಲು ದೆತ್ತೇ ಬಿಡೋಡಾಂಡು. ಇದು ರಾತ್ರಿ ಪೊರ್ತುಡು ಎಲ್ಲ ಬತ್ತೇರು ಬೊಲ್ತು ಪೋಯೇರು ಇದ ಪೋತೇರು ಉಂದೆ ತುಳೆ ಒಂದು ಪೋಯಿನ ಸಾದಿ. ಅಪಗ ಪೋತು ಎಡೆಟ್ಟು ಒಲ್ಲ ದಾನನ ಅಕಸ್ಮಾತ್ ಆತು ತೊಂದರೆ ಅಂಡು ಅಂಚಿಲ ಕಟ್ಟತೇರು ಇಂಚಿಲ ಕಟ್ಟತೇರು ಮಧ್ಯಟೆ ಇದೆ ಇರ್ಲು ಬಗೆಲು ದಿಟ್ಟ ಜನ ಪೋಪುಂಡು. ಆ ಜನಕ್ಕುಳಿಗೆ ದಾಚ ಮಲ್ಪೋಡು.
ಕಟ್ನೆ ಪಂಚಾಯತ್ಗಳು
ಒಂದು ಕಟ್ನ ಪಂಚಾಯತ್ ಆಗಲಿ PDO ಇತ್ತದು ಮುರಾಣಿ ಕಟ್ನ ಕೋಡೆ ಇತ್ತು ಮುರಾಣಿ.
ಹಾಂ ಹಾಂ ಇನಿಯಾ ಮತ್ತು ಈ ಏತ್ ಇಂಚಿ ಲಿಂಕ್ ಇಲ್ಲಿ ಉಂಡು ಗೊತ್ತು?
ಇಲ್ಲಿ ಸುಮಾರು ಇಲ್ಲಿತ್ತೆ ಎಂಕಲೆ ಜಾತಿದವು ಹರಿಜನ ಗಿರಿಜನ ಜಾತಿದವು ಒಂಜಿ ಮುಲ್ಪ ಒಂಜಿ 4 ಇಲ್ಲು 5 ಬಲ್ಲಖಾಣ ಒಂಜಿ 5
ಒಟ್ಟು ಇಲ್ಲಿ ಆಯ್ತು ಏತ್ ಇಲ್ಲಿಗೆ ಲಿಂಕ್ ಆಪುಂಡು ಇಂಚಿ?
ಒಟ್ಟು ಒಟ್ಟು ಒಟ್ಟುಗೊಂಜಿ ಮರಕಂಜ ಮಂದ ಎಂಕಲ್ನಾಗ್ಲು ಬುಕ್ ಸೇರ್ತು ಒಂಜಿ 75 ಇಲ್ಲು ತಗಲಿ ಒಂದು ಅಗತ್ಯದ ಸಾದಿ ಜೋಗಿಮೂಲೆ ಈ ಸೈಡ್ ತಗಲಿಗೆ ಸೀಮಾಡು ಅಗ್ಲು ಮಂದ ದೆಟ್ಟೆನ ಒಂಜಿ ಸೊಸೈಟಿ ಅರಿ ಕೊಡೋಡು ಒಂದೇ ತೂಗು ಸೇತುವೆ ಬತ್ತ ನಿಂತೇರು.
ಸರಿ ಸರಿ. ಇತ್ತೆ ನಿಕ್ಲೆಗ್ ಈ ಸೇತುವೆ ರೋಡ್ ಅಂತ ಪಂಚಾಯತ್ಗಳು ಹೆಲ್ಪ್ ಮಾಡ್ತಾರೆ.
ರೋಡನ್ನು ಹೆಲ್ಪ್ ಇತ್ತು ನಾವು ಮಾಡ್ತೇರು. ಅವಕ್ಕೆ ಎಂಕಲ ಇಜ್ಜಿನ ಮನಪುಜಿ ಇಂಚಿದ ಅವಕ್ಕೆ ಇಡೇ ಮುಟ್ಟ ಕಾಂಕ್ರೀಟ್ ಮಾಡ್ತೇರು. ಆ ಎತ್ತ ಎತ್ತ ರೋಡ್ದು ಅವು ಮಂದ ಎಂಕಲೆಗ್ ಸಂತೋಷ.
ಇತ್ತೆ ನಿಲೆ ಕಿಂಡಿ ಅಣೆಕಟ್ಟಿಗೆ ದುಡ್ಡು ಸ್ಯಾಂಕ್ಷನ್ ಆತನದೆಲ್ಲ ಪಂಡೇರ?
ಕಿಂಡಿ ಅಣೆಕಟ್ಟು ಎಂಕಲ ಸೇತುವೆ ಅವಡೊಂದು ಮಂಡೊಂದುಲ್ಲ ಒಂಜಿ ಎಲ್ಯ ಮಟ್ಟದವನ್ನ ಸಣ್ಣ ಸಣ್ಣ ಆತನಂದು ಪಣ್ಣತ್ತಂದೆ ಇನಿ ಮುಟ್ಟ ಆಯ್ತು. ಒಂಜಿ ಐನು ಒಂಜಿ ನಾಲ್ ಐನು ಐನು ವರ್ಷದ ಅಂದಾಜೆ ಅಂಡಿತ್ತೆ ಪನ್ಪುನಗಲು ಸಣ್ಣ ಸಣ್ಣ ಆತಂದು ಸಣ್ಣ ಸಣ್ಣ ಆತಂದು ಸಣ್ಣ ಸಣ್ಣ ಆಯ್ನ ಎಂಕಲೆ ಗೊತ್ತಿದ್ದಿ ಸ್ವಾಮಿ ಇಡೀ ಮುಟ್ಟ ಇದ್ದಿ. ಬುಕ್ಕ MLA ಕೆಂಡದಿತ್ತು MLA ಪಣ್ಣ ಇಂಚೇನೆ 2 ಕೋಟಿ ದನ ಬಿಡುಗಡೆ ಆತಂದು ಐನ ಒಯ್ಸೋನಾಗಲಿ ಟೆಂಡರ್ ಇದ್ದಿ ಇಂಚ ಮಾಂದ ಪಂಡೇರು.
ಸಂಸದರ ಪಂಡರ ಈ ಬಗ್ಗೆ ಕಂಪ್ಲೇಂಟ್ ಆತಂಡ?
ಕಂಪ್ಲೇಂಟ್ ಮಗೆ ಕೊರುವಂತುಳ್ಳೆ ಮಂದ ಎಂಕಲೆಗ್ ಆತೇ ಆವೊಡು. ತತ್ಕಾಲ ಒಂಜಿ ತೂಗು ಸೇತುವೆ ಸರಿ ಮಾತು ಕೊರ್ಲಿ ಬುಕ್ಕೊಂಜಿ ಸಂಕ ಎಂಕಲೆ ಸಂಕದ ವ್ಯವಸ್ಥೆ ಆವೊಡು ಅಂತ ಎಂಕಲ ಪಂಡೊಂದುಲ್ಲ.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact 9048865019.